ಭಟ್ಕಳ ತಾಲೂಕಿನ ಪುರಸಭಾ ವ್ಯಾಪ್ತಿಯಲ್ಲಿ ಆಗಸ್ಟ್ 1ರಿಂದ ಪ್ರಾರಂಭವಾದ ಹೊಸ ಮೀನು ಮಾರುಕಟ್ಟೆ. ಹೊಸ ಮೀನು ಮಾರುಕಟ್ಟೆ ಸುಸಜ್ಜಿತವಾಗಿ ಪ್ರಾರಂಭವಾಗಿದೆ. ಪ್ರತಿಯೊಬ್ಬರೂ ಇದರ ಸದುಪಯೋಗವನ್ನು ಪಡೆದುಕೊಳ್ಳಿ, ಪುರಸಭಾ ಅಧ್ಯಕ್ಷ ಹೇಳಿಕೆ. ಭಟ್ಕಳ ತಾಲೂಕಿನಲ್ಲಿ ಪುರಸಭೆಯ ಹೊಸ ಮೀನು ಮಾರುಕಟ್ಟೆ ಆಗಸ್ಟ್ 1ರಿಂದ ಸಾರ್ವಜನಿಕರಿಗೆ ತೆರೆದುಕೊಂಡಿದೆ. ಹಳೆಯ ಮೀನು ಮಾರುಕಟ್ಟೆ ವಿವಾದ ಇನ್ನೂ ಮುಂದುವರಿದಿದ್ದರೂ ಹೊಸ ಮೀನು ಮಾರುಕಟ್ಟೆ ಈಗಾಗಲೇ ಜನರಿಂದ ಉತ್ತಮ ಪ್ರತಿಕ್ರಿಯೆ ಪಡೆಯುತ್ತಿದೆ. ಹಳೆಯ ಮೀನು ಮಾರುಕಟ್ಟೆ ಯಾವಾಗಲೂ ಒಂದಿಲ್ಲೊಂದು ವಿವಾದದಲ್ಲಿ ಸಿಲುಕಿಕೊಂಡಿತ್ತು. ಸ್ಥಳಾಂತರದ ಬಗ್ಗೆ ಅಪಪ್ರಚಾರವೂ ಹರಿದಾಡಿತ್ತು. ಈ ಕುರಿತು ಸಚಿವ ಮಂಕಾಳು ವೈದ್ಯರು ಸ್ಪಷ್ಟನೆಯನ್ನು ನೀಡಿದ್ದಾರೆ. ಮಂಕಾಳು ವೈದ್ಯರು ಹಳೆಯ ಮೀನು ಮಾರುಕಟ್ಟೆಯನ್ನು ಸ್ಥಳಾಂತರಗೊಳಿಸುವ ಪ್ರಶ್ನೆಯೇ ಇಲ್ಲ, ಆದರೆ ಆಸಕ್ತಿ ಹೊಂದಿದವರು ಹೊಸ ಮೀನು ಮಾರುಕಟ್ಟೆಯಲ್ಲಿ ಮೀನು ಮಾರಾಟ ಮಾಡಬಹುದು ಎಂದು ಜನರಿಗೆ ಸ್ಪಷ್ಟನೆಯನ್ನು ಕೊಟ್ಟಿದ್ದರು. ಈ ಹಿನ್ನೆಲೆಯಲ್ಲಿ ಪುರಸಭೆ ಈ ಹಿಂದೆಯೇ ನಿರ್ಧಾರ ಕೈಗೊಂಡಂತೆ ಹೊಸ ಮೀನು ಮಾರುಕಟ್ಟೆ ಸುಸಜ್ಜಿತವಾಗಿ ಸಾರ್ವಜನಿಕರ ಸೌಲಭ್ಯಕ್ಕೆ ತೆರೆದುಕೊಂಡಿದೆ. ಈ ಬಗ್ಗೆ ಪುರಸಭಾ ಅಧ್ಯಕ್ಷರಾದ ಅಲ್ತಾಫ್ ಕರೂರಿಯವರು ಮಾತನಾಡಿ, ಈಗ ಉದ್ಘಾಟನೆಯಾದ ಹೊಸ ಮೀನು ಮಾರುಕಟ್ಟೆ ಪಾರ್ಕಿಂಗ್ ವ್ಯವಸ್ಥೆ, ಸ್ವಚ್ಛತೆ ಸೇರಿದಂತೆ ಎಲ್ಲ ಸೌಲಭ್ಯಗಳು ಸಾರ್ವಜನಿಕರಿಗೆ ಲಭ್ಯವಿದೆ. ಸಾರ್ವಜನಿಕರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕು. ಈಗ ಪ್ರಾರಂಭವಾದ ಮೀನು ಮಾರುಕಟ್ಟೆ ಸಾರ್ವಜನಿಕರಿಂದ ಉತ್ತಮ ಪ್ರತಿಕ್ರಿಯೆ ಹಾಗೂ ಸ್ಪಂದನೆ ದೊರೆತಿದೆ. ಹೀಗೆಯೇ ಸಾರ್ವಜನಿಕರು ಮುಂದೂ ಕೂಡ ಉತ್ತಮ ಪ್ರತಿಕ್ರಿಯೆ ಹಾಗೂ ಸಹಕಾರವನ್ನು ನೀಡಬೇಕು ಎಂದು ಹೇಳಿದರು.
ನಮಸ್ಕಾರ. ಸೆಪ್ಟೆಂಬರ್ 1 ತಾರೀಕು ನಮ್ಮದು ಹೊಸ ಮೀನು ಮಾರ್ಕೆಟ್ ಇಲ್ಲಿ ಚಾಲೂ ಆಗಿದೆ. 2018ನಲ್ಲಿ ಕಟ್ಟಿದ ಮಾರ್ಕೆಟ್ ಇದೆ. ನಮ್ಮ ಸಚಿವರು, ಆ ಟೈಮ್ದು ಸಚಿವರು RV ದೇಶಪಾಂಡೆಯವರು ಮತ್ತು ನಮ್ಮ ಶಾಸಕರು, ಆ ಟೈಮ್ದು ಶಾಸಕರು ಸುನೀಲ್ ನಾಯಕರು ಇನಾಗ್ರೇಷನ್ ಮಾಡಿದ್ವಿ. ಮತ್ತು ಅವರು ಮೀನುಗಾರರು ಇಲ್ಲಿ ಬರಲಿಕ್ಕೆ ಅದೇ ರಿಪೇರಿ ಮಾಡಿಕೊಡು, ಇದೇ ರಿಪೇರಿ ಮಾಡೋ ಹೆಣ್ಣಂತ ನಾವೆಲ್ಲ ಸುಮಾರು ಅವರಿಗೆ ಸರಿ ಮಾಡಿ ಕೊಟ್ಟಿದ್ದು. ಆಮೇಲೆ ಅವ್ರ ಮೇಲೆ ಬರಲಿಲ್ಲ ಆಗಿತ್ತು. ಈಗ ನಮ್ಮದು ಇದೇ ಬಾಡಿನಲ್ಲಿ ಡಿಸೈಡ್ ಮಾಡ ಮೀನು ಮಾರ್ಕೆಟ್ ಮೇಲೆ ಹೋಗ್ಬೇಕು ಅನ್ಕೊಂಡು, ಹೊಸ ಕಟ್ಟಡದಲ್ಲಿ ಹೋಗ್ಬೇಕು ಅನ್ಕೊಂಡು ನಾವು ನಿರ್ಣಯ ತೊಗೊಂಡ ನಂತರ ನಾವು ನಮ್ಮ ಮುನ್ಸಿಪಾಲ್ಟಿ ರೀತಿಯಿಂದ ಯಾವ ನಮೂನೆ ಟೆಂಡರ್ ಕಾಲ್ ಮಾಡೋ ಪೇಪರ್ನಲ್ಲಿ ಹಾಕಿ ಎಲ್ಲರೂ ಆಕ್ಷನ್ ಮಾಡಿದ್ದೇವೆ. ಆಕ್ಷನ್ ಮಾಡಿದ ನಂತರ ಈಗ 1 ತಾರೀಕು ನಮ್ಮದು ಮಾರ್ಕೆಟ್ ಚಾಲು ಆಗಿದೆ. ತುಂಬ ಜನ ಮೀನುಗಾರರು ಮತ್ತು ಪಬ್ಲಿಕ್ ಎಲ್ಲ ಬರ್ತಾ ಉಂಟು, ಒಳ್ಳೆ ಸಹಾಯ ಕೊಡ್ತಾ ಉಂಟು ಎಲ್ಲ. ನಮ್ಮ ಪೂರ್ತಿ ಭಟ್ಕಳ ಜನರಿಗೆ ವಿನಂತಿ ಮಾಡೋದೆಂದರೆ, ನೀವೆಲ್ಲ ಏನಿದ್ದರೆ ಹೊಸ ಮಾರ್ಕೆಟ್ಗೆ ಬನ್ನಿ, ಮೀನು ಪರ್ಚೇಸ್ ಮಾಡಿ. ಇಲ್ಲಿ ಒಳ್ಳೆ ಕ್ಲೀನ್ ಉಂಟು, ಹೈಜಾನಿಕ್ ಮಾರ್ಕೆಟ್ ಇದೆ. ಇಲ್ಲಿ ನೀರಿನ ಒಂದು ವ್ಯವಸ್ಥೆ ಸರಿ ಉಂಟು. ಇಲ್ಲಿ ಕೆಳಗೆ ಮಾರ್ಕೆಟ್ ಎಷ್ಟು ಗಲೀಜು ಉಂಟು, ಆ ನಮೂನೆ ಇಲ್ಲಿ ಇಲ್ಲ. ಇಲ್ಲಿ ಎಕ್ದಮ್ ಕ್ಲೀನ್ ಉಂಟು. ಮತ್ತು ನಮ್ಮದು 2018ರಲ್ಲಿ PWD engineer ಹಳೆ ಮಾರ್ಕೆಟ್ ಬೀಳುದು ಪರಿಸ್ಥಿತಿನಲ್ಲಿ ಉಂಟು ಅನ್ಕೊಂಡು ನಮಗೆ ರಿಪೋರ್ಟ್ ಎಲ್ಲ ಕೊಟ್ಟಿದ್ದೇವೆ. ಭಾಳ ಡೇಂಜರ್ ಉಂಟು, ಅಲ್ಲಿ ಜನ ಹೋಗಬಾರ್ದು, ಯಾವಾಗೇನೆ ಬೀಳ್ಬೋದು, ಕೆಳಗೆ ಬೀಳ್ಬೋದು. ಅದಕ್ಕೆ ನಿಮ್ಮ ಸಲುವಾಗಿ ನಾವು ಹೊಸ ಮಾರ್ಕೆಟ್ ಚಾಲು ಮಾಡಿದ್ದೇವೆ. ನೀವೆಲ್ಲ ಹೊಸ ಮಾರ್ಕೆಟ್ ಬಂದು ಎಲ್ಲ ಪರ್ಚೇಸ್ ಮಾಡಬೇಕಾ ಅನ್ಕೊಂಡು ವಿನಂತಿ ಮಾಡ್ತೇವೆ.
ಪುರಸಭಾ ಸದಸ್ಯ ಪಾಸ್ಕಲ್ ಗೋಮ್ಸ್ ಮಾತನಾಡುತ್ತಾ, ಹಲವಾರು ದಿನಗಳಿಂದ ಹಳೆಯ ಮೀನು ಮಾರುಕಟ್ಟೆಯ ಬಗ್ಗೆ ಇದ್ದ ವಿವಾದ ಈಗ ಬಗೆಹರಿದಂತಾಗಿದೆ. ಹೊಸ ಮೀನು ಮಾರುಕಟ್ಟೆ ತೆರೆದುಕೊಂಡಿದ್ದು ಜನರಿಂದ ಉತ್ತಮ ಪ್ರತಿಕ್ರಿಯೆ ದೊರೆತಿದೆ. ಈ ಮೀನು ಮಾರುಕಟ್ಟೆಯ ಸದುಪಯೋಗವನ್ನು ಸಾರ್ವಜನಿಕರು ಪಡೆದುಕೊಳ್ಳಬೇಕು ಎಂದು ಸಾರ್ವಜನಿಕರಲ್ಲಿ ಕೇಳಿಕೊಂಡರು.
ಎಲ್ಲರಿಗೂ ನಮಸ್ಕಾರ. ಇವತ್ತೇ ಇಲ್ಲಿ ಹೈಜಿನಿಕ್ ಫಿಶ್ ಮಾರ್ಕೆಟ್ ಓಪನ್ ಆಗಿದೆ. ಒಂದು ದಿನಾಂಕ 1ರಿಂದ ಓಪನ್ ಆಗಿದೆ. ಎಲ್ಲ ಫ್ರೆಶ್ ಮೀನು ಸಿಗ್ತದೆ. ಮತ್ತೆ ಏನು ಅಂತ ಹೇಳಿದ್ರೆ, ಈ ಬಿಲ್ಡಿಂಗು ಕಟ್ಟಿ ಸುಮಾರು ಸಮಯದಿಂದ ಹಾಗೆ ಬಿತ್ಕೊಂಡಿತ್ತು. ಎಲ್ಲರೂ ಶ್ರಮದಿಂದ ಹಾಗೂ ಸಾರ್ವಜನಿಕರದ್ದು ಇದಕ್ಕೆ ಶ್ರಮದಿಂದ ಇದು ಒಂದು ಇವತ್ತೇ ಒಂದು ಮೀನು ಮಾರ್ಕೆಟ್ ಓಪನ್ ಆಗಿದೆ. ಏಕ್ದಮ್ ಫ್ರೆಶ್ ಮೀನು ಸಿಗ್ತಾ ಇದೆ. ಎಲ್ಲರೂ ಸಾರ್ವಜನಿಕರು ಎಲ್ಲರೂ ಬಂದು ಸಹಕರಿಸಬೇಕು. ಮತ್ತು ಎಲ್ಲರದ್ದು ನಮ್ಮ ಮುಖ್ಯ ಅಂದರೆ ನಮ್ಮ ಪುರಸಭಾ ಸದಸ್ಯರು ಎಲ್ಲರೂ ಇದಕ್ಕೆ ಎಂತ ಶ್ರಮ ಪಟ್ಟಿದ್ದಾರೆ. ಹಾಗೂ ಎಲ್ಲ ದಯವಿಟ್ಟು ಎಲ್ಲರೂ ಈ ಮೀನು ಮಾರುಕಟ್ಟೆಗೆ ಬಂದು ತಮ್ಮ ಯಾವ್ಯಾವುದು ಅಂದರೆ ಸೆಲೆಕ್ಟೆಡ್ ಮೀನನ್ನು ನೀವು ತಗೊಂಡು ಖುಷಿ ಪಡಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ.
ಈ ಸಂದರ್ಭದಲ್ಲಿ ಸಾಮಾಜಿಕ ಮುಖಂಡರು ಹಾಗೂ ಪುರಸಭಾ ಸದಸ್ಯರು ಹೊಸ ಮಾರುಕಟ್ಟೆ ಆರಂಭಗೊಂಡಿರುವುದಕ್ಕೆ ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ.
ನಮಸ್ಕಾರ. ಇವತ್ತು ನಾವು ಮೀನು ಮಾರ್ಕೆಟ್ ಇದ್ದೀವಿ. ಸುಮಾರು ಒಂದು 5 ದಿವಸ ಆಯಿತು ನಮ್ಮ ಮಾರ್ಕೆಟ್ ಓಪನ್ ಆಗಿ. ಕೆಳಗಿನ ಮಾರ್ಕೆಟ್ಗಿಂತ ಇದು ಹೈಲೈಟ್, ತುಂಬ ಒಳ್ಳೆ ಮಾರ್ಕೆಟ್ ಆಗುತ್ತು. ಅಲ್ಲಿ ಗೊಜ್ಜೆ ನೀರು ಮತ್ತು ಇದೆಲ್ಲ ತುಂಬ ಹೋಗಲಿಕ್ಕೆ ಕಷ್ಟ, ಅಕ್ಕಪಕ್ಕದಲ್ಲಿ ಗಾಡಿ ಇಡ್ಲಿಕ್ಕೆ ಆಗೋದಿಲ್ಲ. ಇಲ್ಲಿ ನೋಡಿ, ಇವತ್ತು ಸುಮಾರು ಒಂದು 7-8 ದಿವಸದಲ್ಲಿ ಜನ, ಮೊದಲನೇ ದಿವಸ ಒಂದು 10 ಜನ ಬಂದರು. ಮತ್ತು ದಿನ ದಿನ ಬರ್ತಾ ಬರ್ತಾ ಜನ ತುಂಬ ಹೆಚ್ಚಾಗ್ತಾ, ಮೀನುಗಳೆಲ್ಲ ಇಲ್ಲಿ ಸಣ್ಣ ಮೀನು, ದೊಡ್ಡ ಮೀನು ಎಲ್ಲ ಇಲ್ಲಿ ಸೌಲಭ್ಯ ಉಂಟು ಎಲ್ಲ, ಮತ್ತು ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಉಂಟು. ಮತ್ತು ಇದು ಆಗಿ ಸುಮಾರು ಒಂದು 7-8 ವರ್ಷ ಆಯಿತು. ಇನ್ನೂವರೆಗೆ ಯಾರು ಬಂದಿದ್ದಿಲ್ಲ. ಇವಾಗ ಎಲ್ಲ ನಮ್ಮ ಊರಿನ ಜನತೆ ಸೇರಿ ಎಲ್ಲ ನಾವು ಈ ಮೀನು ಮಾರ್ಕೆಟ್ಗೆ ಇಲ್ಲೇ ಬರಬೇಕಂತ ನಾವು ಎಲ್ಲರ ಹತ್ರ ಹೇಳಿ ಇಲ್ಲಿ ಇವತ್ತು ನಾವು ಬಂದಿದ್ದೀವಿ. ಕೆಲವೊಬ್ಬರು ಅವರು ಅಲ್ಲಿ ಬಿಟ್ಟು ಬಿಟ್ಟು ಇಲ್ಲಿ ಬರುವುದಿಲ್ಲ ಅಂತ ಹೇಳಿದ್ರು. ನೋಡಿ, ಇಲ್ಲಿ ಬಂದರೆ ಒಳ್ಳೆ ಸ್ವಚ್ಛತೆ ಇರ್ತದೆ, ಒಳ್ಳೆ ಮೀನು ಸಿಗ್ತದೆ ನಿಮಗೆ, ಪಾರ್ಕಿಂಗ್ ವ್ಯವಸ್ಥೆ ಉಂಟು. ತರಕಾರಿ ಮಾರ್ಕೆಟ್ ಅಕ್ಕಪಕ್ಕದಲ್ಲಿ ಎಲ್ಲ ಒಂದೇ ಕಡೆ ಉಂಟು. ಯಾಕಂದ್ರೆ ಅಲ್ಲಿ ಹಾಸ್ಪಿಟಲೈಸಲ್ಲಿ ಎಲ್ಲ ತುಂಬ ಕಷ್ಟ ಆಗ್ತದೆ ನಮಗೆ ಪಾರ್ಕಿಂಗ್ ಎಲ್ಲ. ಇಲ್ಲಿ ಒಳ್ಳೆ ಪಾರ್ಕಿಂಗ್ ಉಂಟು. ನಾವು ದಯವಿಟ್ಟು ಜನತೆಯಲ್ಲಿ ವಿನಂತಿಸ್ಕೊಳ್ಳೋದಂದ್ರೆ, ನೀವು ಇಲ್ಲೇ ಬಂದು ಈ ಮಾರ್ಕೆಟ್ನ ಮುಂದೆ ಒಳ್ಳೆಯದಾಗಿ ಮಾಡಬೇಕಂತ ನಾನು ನಿಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ನಮಗೆ ತುಂಬ ಖುಷಿ ಆಗ್ತದೆ ಈಗ ಹೊಸ ಮೀನು ಮಾರ್ಕೆಟ್ ಆಗಿ ಓಪನ್ ಆಗಿ. ನಮ್ಮ ಅಧ್ಯಕ್ಷರು ಅಲ್ತಾಫ್ ಕುರೇರಿಯವರು ಮತ್ತು ಸ್ಟ್ಯಾಂಡಿಂಗ್ ಕಮಿಟಿ ಚೇರ್ಮನ್ ಕೈಸರ್ ಪೋತಶಿಮರು ಇದರಲ್ಲಿ ಲಾಸ್ಟ್ ಟೈಮ್ ಆಕ್ಷನ್ ಆಗಿ 1,02,000ಕ್ಕೆ ಶಮಾದವರಿಗೆ ಕೊಟ್ಟಿದೆ, ಶಮಾದವ್ರಿಗೆ ಕೊಟ್ಟಿದೆ. ಹೀಗೆ ನಮಗೆ ತುಂಬ ಖುಷಿ ಆಗ್ತದೆ ಇದು ಹೊಸ ಮೀನು ಮಾರ್ಕೆಟ್ ಓಪನ್ ಆಗಿ. ತುಂಬ ಕ್ಲೀನ್ ಉಂಟು, ತುಂಬ ಇದು ಉಂಟು. ಮತ್ತು ನಾನು ಪಬ್ಲಿಕ್ಗೆ ನಾನು ರಿಕ್ವೆಸ್ಟ್ ಮಾಡ್ತೀನಿ, ನೀವು ಇಲ್ಲಿ ಬನ್ನಿ, ನಮ್ಮ ವ್ಯಾಪಾರ ಮಾಡಿ ಪಬ್ಲಿಕ್ ವ್ಯಾಪಾರಿಗೆ ಸಪೋರ್ಟ್ ಮಾಡಿ. Thank you.
ಮಾಡ್ತಿದ್ದೆ.
ನಾವು.
ಭಟ್ಕಳ ಪುರಸಭೆಯ ಹೊಸ ಮೀನು ಮಾರುಕಟ್ಟೆ ಈಗ ಸಾರ್ವಜನಿಕರಿಗೆ ಉಪಯೋಗವಾಗಲಿದ್ದು, ಹಳೆಯ ವಿವಾದಕ್ಕೆ ಒಂದು ಅಂತ್ಯ ದೊರೆತಂತಾಗಿದೆ ಎಂದರೆ ತಪ್ಪಾಗಲಿಕ್ಕಿಲ್ಲ. ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ.